ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸುದ್ದಿ ಮೂಡಲ ಬಾಗಿಲು ಮುಳಬಾಗಿಲು ಮುಳಬಾಗಿಲು ತಾಲೂಕಿನ ಎಮ್ಮೆಹತ್ತ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕನ್ನತ್ತ ಗ್ರಾಮದ ದಲಿತ ಕುಟುಂಬ ವಾಸವಿದ್ದ ಮನೆ ಕಳೆದ ಶನಿವಾರ ಬೆಳಿಗ್ಗೆ ಏಕಾಏಕಿ ಮನೆ ಚಾವಲಿ ಕುಸಿದು ಅದೃಷ್ಟವಶಾತ್ ಯಾವುದೇ ಪ್ರಾಣವಾಪಾಯ ಸಂಭವಿಸಿಲ್ಲ ಆದರೆ ಮನೆಯ ಮೇಲಿನ ಚಪ್ಪಡಿ ಕಲ್ಲು ಮುರಿದು ಬಿದ್ದಿದ್ದು ಇದಕ್ಕೆ ಮಳೆ ಅವಾಂತರವೇ ಕಾರಣವಾಗಿತ್ತು ಮನೆಯಲ್ಲಿ ರಾಜಪ್ಪ ಮತ್ತು ವೆಂಕಟ ಲಕ್ಷ್ಮಮ್ಮ ದಂಪತಿಗಳಿಗೆ ಇಬ್ಬರು ಮಲ್ಗಳು ಹಾಗೂ ಇಬ್ಬರು ಮೊಮ್ಮಕ್ಕಳು ಸೇರಿದಂತೆ ಕುಟುಂಬದ ಎಲ್ಲರೂ ಮನೆಯಲ್ಲಿ ಇರುವಾಗಲೇ ಇಂತಹ ದುರ್ಘಟನೆ ನಡೆದಿದ್ದು ಸಂಬಂಧಿಸಿದ ಗ್ರಾಮ ಪಂಚಾಯಿತಿ ತಾಲೂಕು ಪಂಚಾಯಿತಿ ಅಧಿಕಾರಿಗಳು ಬಡ ಕುಟುಂಬದ ನೆರವಿಗೆ ಸರ್ ನನ್ನ ಷಂಗಾನೆ ಮಾದಿ ಕನ್ನತಮ್ಮ ಎಮ್ ಎಲ್ ಅತ್ತಂಚಾಯತಿ ನನ್ನ ಪೇರ್ ರಾಜಪ್ಪನಿ ನನ್ನ ಏಳನ್ನರ್ಲ ಕ್ಲೀನ್ ಇಪ್ಪ ಮುಂದ್ರ ಗಾಡ್ಬಿಡ್ ಪದ್ದಿನ ಏಳನ సడన్ గానే వానికి నాని నాని మాడళ్ళకి పడిపోయిసా మాకి ఏమన్నా మేము నలుగురు నలుగురు ఐదు జన్మన్నాం సార్ మా యాడోళ్ళు మేము చిన్న వాళ్ళు ఇద్దరు మా కొడుకు ఇంకా పడుకున్నాడు తొందరగా కాలేదు సార్ అంతా ఇంట్లోనే ఉంటుంది విజయపురం సడన్ గానే ఇప్పుడు తిరిగా ఇల్లు పుప్పు ఫినిషింగ్ చేసేకి కాలే మరి ఇంకా అందుకేమన్నా ఏదన్నా గ్రామ పంచాయతీని కానో దాన్ని ఇంకా దీనికి ఏమైనా సాయం చేయాలని అడుగుతా ఉన్నాం సార్ మేము ఏక ఏక షడంగా పొడి పోయిశా మేము కూలి వాళ్ళు దాన్ని ఇంకా ఏమన్నా గవర్నమెంట్ని ఇంకా సాయము దాన్ని ఏమన్నా చేయాలని గవర్నమెంట్ ఇంకా పంచాయతీని ఇంకా ఏమైనా సాయం చేయాలని అడుగుతా ఉన్నాము ఏమో అంత మాత్రం సాయం చేయాలని మేము అడుగుతున్నాము సార్ పేదోళ్ళు చిన్నోళ్ళు అంతా చేయి నేర్పిడిలో మాట్లాడుతాను అంటారు మేము అంతా చూడ బండ్లో ఇప్పుడు ఇదంతా ఎనిమిది సెప్రిల్ పూర్తి ఇరిగి పడిపోయా దాన్ని ఇంకా మేము మందులు పడినప్పుడు మేము మా చిన్నవాళ్ళు నలుగురు ఉంటుంది నలుగురు ఐదు జనం ఉంటుంది ఐదు జనం ఉంటుంది ఎవరికి ఏం తొందర కాలేదు ఇరిగిపోయి పడిపోసా ఒకే బుర్ర అంతా క్లీన్గా అంతా వాసట ఒకే బుర్ర పడిపోయా పడిపోసా ఆత్మీయ ತಾಲೂಕು ಆಡಳಿತ ಮತ್ತು ತಾಲೂಕು ಅಧಿಕಾರಿಗಳಿಗೆ ನಾನು ಒಂದು ಮನವಿ ಮಾಡ್ತಾಯಿದ್ದೀನಿ ಮಿಲ್ಬಾಗ ತಾಲೂಕು ಎಮ್ಮೆ ನತ್ತ ಪಂಚಾಯಿತಿ ಕನ್ನತ್ತ ಗ್ರಾಮದಲ್ಲಿ ಒಂದು ದುರ್ಘಟನೆ ನಡೆದಿದೆ ಬೆಳಗ್ಗೆ ಏಳುವರೆಗೆ ಎಲ್ಲ ಮನೆಯಲ್ಲೇ ಇದ್ದಾರೆ ಸಡನ್ನಾಗಿ ಆಕಸ್ಮಿಕತವಾಗಿ ಚಪ್ಪಡಿಗಳೆಲ್ಲ ಮುಡ್ಬೇಕು ಇಡ್ಬೇಕು ಎಲ್ಲ ಮನೆಯಲ್ಲೇ ಇದ್ದಾರೆ ದಯವ ಏನೋ ಅವ್ರು ಅನೇಕ ಬರ ಏನು ಯಾರಿಗೂ ತೊಂದರೆ ಆಗಿಲ್ಲ ಅದಕ್ಕೆ ಆಗಿ ಕಾಲು ಬಂತು ಈ ಥರ ಆಗಿದೆ ಅಂತ ಸಡನ್ನಾಗಿ ನಾನು ಬಂದೆ ಬಂದು ನೋಡಿದ್ರೆ ನನಗೆ ಆಶ್ಚರ್ಯ ಆಗೋಯ್ತು ಏನಪ್ಪ ಸಡನ್ನಾಗಿ ಇಷ್ಟು ಪ್ರದರ್ತನೆ ನಡೆದಿದೆ ಅಂತ ನೋಡಿದೆ ನೋಡಿದರೆ ಯಾರಿಗೂ ಏನು ಪ್ರಾಣಾಪಾಯ ಏನು ಯಾರಿಗೂ ಆಗಿಲ್ಲ ದಯವಿಟ್ಟು ಎಲ್ಲ ಮನೆಯಲ್ಲೇ ಇದ್ದಾರೆ ಈ ಥರ ಆಗಿದೆ ಈ ಮಳೆ ಗಡಿ ಹಿಡ್ಕೊಂಡು ಗೋಡೆಗಳೆಲ್ಲ ನೊಂದು ನೊಂದು ನಂದು ಈ ಥರ ದುರ್ಘಟನೆ ನಡೆದಿದೆ ದಯವಿಟ್ಟು ಸರ್ಕಾರ ಮತ್ತು ತಾಲೂಕು ಆಡಳಿತ ಎಲ್ಲ ಇವರಿಗೆ ಈ ಕುಟುಂಬಕ್ಕೆ ಒಂದು ಸಹಾಯ ಮಾಡಿಕೊಳ್ಬೇಕಾಗಿ ನಾನೊಂದು ಮನವಿ ಮಾಡಿಕೊಟ್ಟಿದ್ದೀನಿ ಜೈ ಬಿ ಇದು ಈ ದುರ್ಘಟನೆ ಈ ಘಟನೆ ನಡೆದಿದೆ ಯಾರಿಗೂ ಯಾರು ತೊಂದರೆ ಆಗಿಲ್ಲ ತಾಲ್ಲೂಕ್ ಪಂಚಾಯತಿ ಮತ್ತು ತಾಲೂಕು ಆಡಳಿತ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಬಂದು ಬೇಕಾದ್ರೆ ಒಂದು ಪರಿಶೀಲನೆ ಮಾಡಿ ಇವರು ಈ ಈ ಕುಟುಂಬಕ್ಕೆ ಅವ್ರು ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಂಥವ್ರು ತುಂಬ ಬಡವರು ಇವರಿಗೆ ಸಹಾಯ ಮಾಡಬೇಕಾಗಿ ನಾನು ತಾಲೂಕು ಆಡಳಿತಕ್ಕೆ ಮತ್ತು ಶಾಸಕರಿಗೆ ಮತ್ತು ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ ಗ್ರಾಮ ಪಂಚಾಯತಿಯವರಿಗೆ ಅವರಿಗೆ ಎಲ್ಲ ಸದಸ್ಯ ಸದಸ್ಯರಿಗೆ ಅಧ್ಯಕ್ಷರಿಗೆ ನಾನು ಮನವಿ ಮಾಡ್ತಾಯಿದ್ದೀನಿ ದಲಿತ ಮುಖಂಡ ದಲಿತ ಮುಖಂಡವಾಗಿ ನಾನು ಮನವಿ ಮಾಡ್ತಾಯಿದ್ದೀನಿ ದಲಿತ ಸಂಘ ಸಮಿತಿ ಸಂಯೋಜಕ ಸಮಿತಿ ವತಿಯಿಂದ ನಾನು ಒಂದು ಪರಿಶೀಲನೆ ಮಾಡಿ ಇದೆಲ್ಲ ನೋಡಿ ನಾನು ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ದಯವಿಟ್ಟು ಕುಟುಂಬಕ್ಕೆ ಸಹಾಯ ಮಾಡಬೇಕಾಗಿ ನಾನು ಕಲಕಲೆಯನ್ನು ಮನವಿ ಮಾಡಿಕೊಡ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ನಮ್ಮ ಬುದ್ಧಾಯ